Please subscribe to our channel and do not forget to press the bell icon. ేవిస్తే గుల కిమ్మ శాల నిమ్మాయాలీ పరే నిమ్మాయ శాల ಅಂಬರೇಶ್ವರ್ ಅಂತ ಹೇಳ್ಬಿಟ್ಟು ನಾನು ಈ ಒಂದು ಶಾಲೆಯಲ್ಲಿ ಸುಮಾರು ಒಂದು ವರ್ಷಗಳಿಂದ ಆಂಗ್ಲ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೀನಿ ನನಗೆ ಇವತ್ತಿನ ಪ್ರೋಗ್ರಾಮಿಂಗ್ ಬಗ್ಗೆ ಬಹಳಷ್ಟು ಖುಷಿ ಆಯ್ತು ಯಾಕಂದ್ರೆ ನಿಮ್ಮ ಪ್ರೋಗ್ರಾಮಿನ ಹೆಸರು ವಿದ್ಯಾರ್ಥಿ ಲೋಕ ಅಂತ ಇದೆ ವಿದ್ಯಾರ್ಥಿ ಲೋಕ ಅನ್ನೋದ್ರಲ್ಲಿ ವಿದ್ಯಾರ್ಥಿಗಳಿಗೋಸ್ಕರ ಇರತಕ್ಕಂತ ಒಂದು ಅತ್ಯಂತ ಅದ್ಭುತವಾಗಿರ್ತಕ್ಕಂತ ಕಾರ್ಯಕ್ರಮ ಬಹಳ ಚೆನ್ನಾಗಿ ನಡ್ಸ್ಕೊಟ್ರಿ ನನಗೆ ಬಹಳ ಖುಷಿ ಆಯ್ತು ನಾನು ಸುಮಾರು ಕಾರ್ಯಕ್ರಮಗಳನ್ನ ನೋಡಿದ್ದೀನಿ ಸರ್ ಅದರಲ್ಲಿ ನಿಮ್ಮ ಕಾರ್ಯಕ್ರಮ ಬಹಳಷ್ಟು ಚೆನ್ನಾಗಿದೆ ಇದರಲ್ಲೂ ಎಲ್ಲೂ ಹೊರಗಿನ ವಿಷಯ ಬರಲಿಲ್ಲ ಬಟ್ ನೀವು ಬಳಸಿರ್ತಕ್ಕಂಥ ಪ್ರತಿಯೊಂದು ಹಾಡುಗಳು ನನಗೆ ಬಹಳ ಇಷ್ಟ ಆಗಿದ್ದು ಮಗ್ಗಿ ಹೇಳುವಂಥ ವಿಧಾನ ಈ ರೀತಿ ಮಕ್ಕಳಿಗೆ ಮಗ್ಗಿಯನ್ನು ಕಳಿಸ್ಕೊಳ್ಬಹುದಾ ಈಗ ನಾವು ತರಗತಿ ಕೋಣೆಯಲ್ಲಿ ಬಂದಾಗ ಒಬ್ಬ ಶಿಕ್ಷಕ ಅಂದ್ಕೊಳೆ ಕೇವಲ ಏನ್ ಮಾಡ್ತೀವಪ್ಪ ಅಂತಂದ್ರೆ ಬರೀ ಅವನ್ ಶಿಕ್ಷಕನಾಗಿದ್ರೆ ಸಾಲದು ಬರೀ ಮಾರ್ಗದರ್ಶನ ಮಾಡಿದ್ರೆ ಸಾಲದು ಅದ್ರ ಜೊತೆಗೆ ಅವ್ನಿಗೆ ಎಲ್ಲಾ ಕಲೆಗಳು ಗೊತ್ತಿರಬೇಕು ಏನು ಹಾಡಾಡುವಂತ ಸ್ಕಿಲ್ ಆಗಿರ್ಬೋದು ಅಥವಾ ಕಥೆಯನ್ನ ಹೇಳ್ತಕ್ಕಂತ ಸ್ಕಿಲ್ ಆಗಿರ್ಬೋದು ಆಮೇಲೆ ಸರ್ ಪ್ರೆಸೆಂಟೇಶನ್ ವಾಸ್ ವೆರಿ ಗುಡ್ ತುಂಬಾ ಚೆನ್ನಾಗಿ ಪ್ರೆಸೆಂಟೇಶನ್ ಮಾಡಿದ್ರು ಸರ್ ಅದಕ್ಕೆ ಬಹಳ ಖುಷಿ ಆಯ್ತು ಮಗಿ ಹೇಳುವಂತದ್ದು ಆಮೇಲೆ ನಮ್ಮ ಭಾಷಾ ವಿಷಯಕ್ಕೆ ಬಂದ ಬಂದ ಬರೋದಾದ್ರೆ ಈ ಕನ್ನಡ ಇಂಗ್ಲಿಷ್ ಮತ್ತು ಹಿಂದಿ ಹಾಡುಗಳನ್ನು ಹಾಡಿದ್ರೆ ಸರ್ ಬಹಳ ಚೆನ್ನಾಗಿ ಅವುಗಳನ್ನು ಹಾಡಿದ್ರಿ ಅದ್ರ ಜೊತೆಗೆ ಈಗಿನ ಹಿಂದೆ ಹೊಸ ಶೈಲಿಯಲ್ಲಿ ಹಾಡುಗಳನ್ನು ಬಳಸ್ಕೊಂಡು ಅದ್ಭುತವಾಗಿ ಸೊ ನನ್ನ ವೈಯಕ್ತಿಕವಾಗಿ ತಮಗೆ ಧನ್ಯವಾದ ಸರ್ ಇನ್ನು ಬಹಳ ಜನ ಶಿಕ್ಷಕರು ನನ್ನೊಟ್ಟಿಗೆ ಮಾತನಾಡಿದ್ದಾರೆ ಅದಕ್ಕೋಸ್ಕರ ನನಗೆ ಕೊಟ್ಟಿರ್ತಕ್ಕಂಥ ಸ್ವಲ್ಪ ಸಮಯವನ್ನು ನನ್ನ ಮಗದ್ಮೆ ತಮಗೆ ವೈಯಕ್ತಿಕ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತಿಗೆ ವಿರಾಮ ನಿಮ್ಮ ಪ್ರದರ್ಶನ ವಿವರ ತುಂಬಾ ಚೆನ್ನಾಗಿತ್ತು ಮಕ್ಕಳನ್ನು ತುಂಬಾ ಹಿಡಿಯಿಟ್ಟುಕೊಂಡಿದ್ರೆ ಅವು ಹಾಡಿನ ರೀತಿ ಮತ್ತು ಅಭಿನಯ ಶಕ್ತಿ ಕೂಡ ತುಂಬಾ ಚೆನ್ನಾಗಿದೆ

તો રહેશેની મલેતા જોર કરી સમારોહ નિમિત્તે મારો સંબોધન વિકાસ સુનારી જેતામાં દેખાય છે શ્રી નરંતા કાંતા એવાં આ કાર્યક્રમ વિદ્યાંતર પરવટીના ઉત્કમનંત i தவரு you <muchas>

ಈ ಕಾರ್ಯಕ್ರಮವನ್ನು ನೋಡಿ ಬಹಳ ತುಂಬಾ ಖುಷಿಯಾಯಿತು ಯಾಕಂದ್ರೆ ಇಂತಹ ಕಾರ್ಯಕ್ರಮಗಳು ಮಕ್ಕಳನ್ನು ಸೂಕ್ತ ಇವತ್ತು ಕಾರ್ಯಕ್ರಮ ನೋಡಿ ಮಕ್ಕಳು ಬಹಳ ಇರೋದು ಆ ಕಾರ್ಯಕ್ರಮಗಳು ಇಂಥವು ಇರಿಸುವುದರಿಂದ ಮಕ್ಕಳಿಗೆ ಸೂಕ್ತ ಅವರು ಇವರು ಮಾಡ್ತಾರೆ ಮಾಡ್ತಾ ಮಕ್ಕಳಲ್ಲಿ ಉತ್ಸಾಹ ಹೇಳ್ತಾರೆ ಈ ಕಾರ್ಯಕ್ರಮ ಕುಮಾರ್ ಜಿ ಅಂತ ಹೇಳಿ ಇಲ್ಲಿ ಸಹ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ ಇದೊಂದು ವಿಶೇಷ ನೂತನ ಕಾರ್ಯಕ್ರಮ ಅಂದ್ರೆ ಅಂತ ತಕ್ಕವೀಕಲ ಯಾಕಂದ್ರೆ ಇದ್ರು ಕೂಡ ಯಾವ ಹುಡುಗರು ಇದ್ರು ಕೂಡ ಯಾವ ಉದ್ರು ಇದ್ರು ಕೂಡ ಓಡಿ ಕೂಡ ಓಡಿ ಬರ್ತಾರೆ ಅಂತ ಆರ್ಕೆಸ್ಟ್ರಾಕ್ಕೆ ಅಥವಾ ಸಂಗೀತಕ್ಕೆ ತಲೆ ಧೂಸಿದವರು ಇಲ್ಲ ಮನ ಇಲ್ಲ ಅಂತ ನಾನು ಭಾವಿಸ್ತಾ ಯಾಕಪ್ಪ ಅಂತ ಅಂದ್ರೆ ಈ ಆರ್ಕೆಸ್ಟ್ರಾ ಈ ಸಂಗೀತ ಅಂದ ತಕ್ಷಣ ಆ ಧ್ವನಿವರ್ಧಕಗಳೇ ನಮಗೆ ಮೈ ಕುಳಿಸುವಂತೆ ಮಾಡುತ್ತೆ ಹೌದಾ ಹಾಗಾಗಿ ಆ ಏನು ಏನು ಆರ್ಕೆಸ್ಟ್ರಾ ಸಿನಿಮಾ ಗೀತೆಗಳನ್ನ ಈ ನಮ್ಮ ಪಠ್ಯ ಆಧಾರಿತ ಗೀತೆಗಳ ಸಂಯೋಜನೆ ಮಾಡಿ ಈ ಒಂದು ಕಾರ್ಯಕ್ರಮವನ್ನ ಪ್ರಸ್ತುತ ಪಡಿಸಿ ಪಡಿಸಿದ್ದಾರೆ ಇವತ್ತು ನಿಜಕ್ಕೂ ನಮ್ಮ ಶಾಲೆಯ ಪರವಾಗಿ ನಮ್ಮ ವಿದ್ಯಾರ್ಥಿಗಳ ಪರವಾಗಿ ಹಾಗೆಯೇ ನಮ್ಮ ಸರ್ಕಾರಿ ಶಾಲೆ ಹಾಗೂ ಪ್ರೌಢಶಾಲೆಯ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ನಂಬಿಕೊಂಡು ಇವತ್ತು ಅತ್ಯಂತ ಯಶಸ್ವಿಯಾಗಿ ಇವತ್ತು ನಡೆಸ್ಕೊಂಡಿದೀವಿ ಇಂತ ನಮಗೆ ಇನ್ನೂ ಸಮಯ ಬೇಕಿತ್ತು ಅನ್ಸುತ್ತೆ ಯಾಕಂದ್ರೆ ಕಡಿಮೆ ಸಮಯದಲ್ಲಿ ಇಷ್ಟೊಂದು ಸುಮಾರು ಒಂದು ಹತ್ತರಿಂದ ಹದಿನೈದು ಗೀತೆಗಳನ್ನ ಪ್ರಸ್ತುತ ಪಡಿಸಿ ನಮ್ಮ ಮನಸ್ಸನ್ನ ತಲ್ಲನಗೊಳಿಸಿದ್ದಾರೆ ಅಂತಾನೆ ಹೇಳ್ಬೋದು ಹಾಗಾಗಿ ಮತ್ತೊಮ್ಮೆ ಮಗ ಆ ಒಂದು ಕಾರ್ಯಕ್ರಮಕ್ಕೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಈ ಒಂದು ಧನ್ಯವಾದ ಅರ್ಪಿಸುತ್ತಾ ಆ ಒಂದು ಸಂಸ್ಥೆ ಆ ಇನ್ನಷ್ಟು ಉಜ್ವಲವಾಗಿ ಬೆಳೆಯಲಿ ಆ ಭವಿಷ್ಯ ಆ ಭವಿಷ್ಯದಲ್ಲಿ ಉಜ್ವಲವಾಗಿ ಪ್ರೋತ್ಸಾಹಿಸಿ ಉತ್ತೇಜನ ಒಳ್ಳೆ ಅಂತ ನಮ್ಮೆಲ್ಲರ ಪರವಾಗಿ ಆಚರಿಸಿದ ನಮಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಂತ ತಮಗೆಲ್ಲರಿಗೂ ಎಲ್ಲರಿಗೂ ಸೇರಿ ನನ್ನ ಎರಡು ಮಾತ್ರ ಮುಟ್ಟಿಸ್ತಾರೆ ಈ ನನ್ನ ಹೆಸರು ಶಾಂಭವಿ ಅಂತ ಹೇಳಿ ಈ ಶಾಲೆಯಲ್ಲಿ ಹಿಂದಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ ಹಿಂದಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ ಈ ಒಂದು ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಅನಿಸ್ತು ಈ ಜೂನ್ ಇಂದ ಹೆಂಗಾಗಿತ್ತು ಅಂದ್ರೆ ಸೇತು ಬಂದ ಮತ್ತೆ ಎಸ್ ಎಲ್ ಎನ್ ಗಣಿತ ಗಣಕ ಮತ್ತೆ ಜೈವಿ ಚಾಲ Please subscribe to our channel and do not forget to press the bell icon.